ಮುಕ್ತಿಯ ಬಾಗಿಲ ತೆರೆದಾನರಿ. ನೆನೆದವರ ಮನದೋಳು ಹೇಳ್ತಾರ, ಭಾವ ಇದ್ದಂಗ ಭಗವಂತ.
ಏನತ್ತಿಪ್ಪ? ಹಾ ಹಾ ಹೌದು, ದೃಢ.
ಯಾರು ಭಾವ ಇದ್ದಂಗ ಭಗವಂತಂತ. ಹಂಗ ಪರಮಾತ್ಮನ ಅನನ್ಯ ನಾಮದಿಂತ್ರ ನೀನು ಯಾವ ಗುಡಿಗೆ ಹೋಗಬೇಡ, ಯಾವ ಮಠ ಮಂದಿರಕ್ಕೆ ಹೋಗಬೇಡ, ಆತನ ನಾಮ ನಿನ್ನ ನಾಲಿಗೆ ಮೇಲೆ ಇತ್ತಂದ್ರೆ ನಿನಗ ಅಲ್ಲೇ ದರ್ಶನ ಕೊಡ್ತಾನ ಅನ್ನತಕ್ಕಂಥ ಮಾತನ್ನು ಶರಣರು ಹೇಳ್ತಾರ.
ಹೌದು. ಹಾ ಹಾ ಹೋಗಬೇಡ. ಹೌದ್.
ಹಂಗ ನೆನದವರ ಮನದೋಳು ಇರತಾನರಿ. ನೋಡಪ್ಪ, ಯಾಕಾಡಿ ಹೊಂಟಿ, ಕಾರ್ ಗಾಡಿ ತಗೊಂಡ್ ಹೊಂಟೇವ್, ಬೈಕ್ ತಗೊಂಡ್ ಹೊಂಟೇವ್. ಪೊಲೀಸರಿಂದ ರಾತ್ರಿ ಹುಮ್ಗಾಡ್ರಿರ್ತಾರಲ್ಲ, ಮುಂದೆ ಪೊಲೀಸ್ ಸಾಹೇಬ್ರ ಬಿಟ್ಟು ಹಿಂದೆ ಹುಮ್ಗಾಡ್ ನಿಂತಾಗ ಪಾರ್ಲೇಜಿ. ನೆನದವರ ಮನದೋಳು ಇರ್ತಾನರಿ, ಮರೆತವನ ಮರಿವಿಗೆ ಹಾಕಿ ತುಳದಾನರಿ. ಭಕ್ತಿಗೆ ಭಗವಂತ ಒಲತಾನರಿ, ಮುಕ್ತಿಯ ಬಾಗಿಲ ತೆರೆದಾನರಿ. ಭಕ್ತಿಗೆ ಭಗವಂತ ಬನಶಂಕರಿ, ಹರದೊಯ್ಯೋ ನಮ್ಮ ಮಾಯದ ಪರಿ.
ನೆನದವರ ಮನದೋಳು ಇರತಾನರೇ, ಏ ನೆನದವರ ಮನದೋಳು ಇರತಾನರೇ, ಮರತನ ಮರುವಿಗೆ ಹಾಕಿ ತೊಳೆದಾನರೇ. ಭಕ್ತಿಗೆ ಭಗವಂತ ಒಲಿತಾನರೇ, ಮುಕ್ತಿಯ ಬಾಗಿಲ ತೆರೆದಾನರೇ.
ಹೌದೌದು.
ಆಹಾ, ಭಕ್ತಿಗೆ ಭಗವಂತ ಒಲಿತಾನರೇ, ಮುಕ್ತಿಯ ಬಾಗಿಲ ತೆರೆದಾನರೇ.
ನೆನದವರ ಮನದೋಳು ಇರತಾನರಿ, ನೆನದವರ ಮನದೋಳು ಮರತನ ಮರವಿಗೆ ಹಾಕಿ ತುಳದಾನರಿ. ಭಕ್ತಿಗೆ ಭಗವಂತ ವಲತಾನರಿ, ಮುಕ್ತಿಯ ಬಾಗಿಲ ತೆರದಾನ ತೆರದಾನರಿ, ಕುಲ್ಲ ಇಟ್ಟಾನರಿ. ಭಕ್ತಿಗೆ ಭಗವಂತ ವಲತಾನರಿ, ಮುಕ್ತಿಯ ಬಾಗಿಲ ತೆರದಾನರಿ.
ನೆನದವರ ಮನದವರು ಇರುತ್ತಾನರೇ. ಏ ನೆನದವರ ಮನದವರು ಇರುತ್ತಾನರೇ, ಮರತನ ಮರುವಿಗೆ ಹಾಕಿ ತೊಳೆದಾನರೇ. ಏ ಭಕ್ತಿಗೆ ಭಗವಂತ ಒಲಿತಾನರೇ, ಮುಕ್ತಿಯ ಬಾಗಿಲ ತೆರದಾನರೇ. ಆಹ ಭಕ್ತಿಗೆ ಭಗವಂತ ಒಲಿತಾನರೇ, ಮುಕ್ತಿಯ ಬಾಗಿಲ ತೆರದಾನರೇ.
ಆ ಭಗವಂತ ಇರುವುದು ವೈಕುಂಠರಿ, ಈಗ ಅದಕ್ಕ ಹೆಸರ ಪಂಡರಪುರಿ. ಪಾಂಡುರಂಗ ಪರಮೇಶ್ವರ ನಶಾನರಿ,
ಪಾಂಡುರಂಗ ಪರಮೇಶ್ವರ ಶರಣರೇ,
ಪಾಂಡುರಂಗ ಪರಮೇಶ್ವರ ನಶಾನರಿ, ಪವಿತ್ರ ಪುಣ್ಯ ಕ್ಷೇತ್ರಕ್ಕ ನೆಲಶಾನರಿ. ಭಕ್ತಿಗೆ ಭಗವಂತ ಬನಶಂಕರಿ, ಹರಿದೋಗಿಯೋ ನನ್ನ ಮಾಯದ ಪರಿ ಮಾಯದ ಪರಿ. ಆ ಭಕ್ತಿಗೆ ಭಗವಂತ ಒಲತಾನರಿ, ಮುಕ್ತಿಯ ಬಾಗಿಲ ತೆರೆದ.
ನೆನದವರ ಮನದವರು ಇರುತ್ತಾನರೇ. ಏ ನೆನದವರ ಮನದವರು ಇರುತ್ತಾನರೇ, ಮರತನ ಮರುವಿಗೆ ಹಾಕಿ ತೊಳೆದಾನರೇ. ಏ ಭಕ್ತಿಗೆ ಭಗವಂತ ಒಲಿತಾನರೇ, ಮುಕ್ತಿಯ ಬಾಗಿಲ ತೆರದಾನರೇ. ಏ ಭಕ್ತಿಗೆ ಭಗವಂತ ಒಲಿತಾನರೇ, ಮುಕ್ತಿಯ ಬಾಗಿಲ ತೆರದಾನರೇ.
ಭಕ್ತರಾತ್ಮದೋಳು ಬೆರತಾನರಿ, ಭಕ್ತವತ್ಸಲ ಶ್ರೀಹರಿ.
ಏ ಭಕ್ತರಾತ್ಮದೋಳು ಬೆರತಾನರಿ ಭಕ್ತವತ್ಸಲ ಭಗವಂತರಿ ಏಕನಾಥನ ಭಕ್ತಿಗೆ ಬಂದನರಿ
ಏಕನಾಥರ ಭಕ್ತಿಗೆ ಬಂದನರೇ,
ಏಕನಾಥನ ಭಕ್ತಿಗೆ ಬಂದನರಿ ಕತ್ತಾಗಿ ನೀರ ಕುಡದಾನರಿ ಭಕ್ತಿಗೆ ಭಗವಂತ ಒಲತಾನ ಮುಕ್ತಿಯ ಬಾಗಿಲ
ತೆರದಾನರೇ.
ಭಕ್ತಿಗೆ ಭಗವಂತ ಒಲತಾನರಿ ಮುಕ್ತಿಯ ಬಾಗಿಲ ತೆರದಾನರಿ.
ಮುಕ್ತಿಯ
ನೆನದವರ ಮನದೋಳು ಇರತಾನರೇ. ಏ ನೆನದವರ ಮನದೋಳು ಇರತಾನರೇ, ಮರತನ ಮರಗೆ ಹಾಕಿ ತುಳದಾನರೇ. ಆಹ ಭಕ್ತಿಗೆ ಭಗವಂತ ಒಲಿತಾನರೇ, ಮುಕ್ತಿಯ ಬಾಗಿಲ ತೆರೆದಾನರೇ. ಏ ಭಕ್ತಿಗೆ ಭಗವಂತ ಒಲಿತಾನರೇ, ಮುಕ್ತಿಯ ಬಾಗಿಲ ತೆರೆದಾನರೇ.
ನಾಮದೇವನ ಭಕ್ತಿಗೆ ಬಂದಾನರಿ, ನಾಮದೇವನ ಭಕ್ತಿಗೆ ಬಂದಾನರಿ ಕುಂತು ಆತನ ಕೂಡಿ ಉಂಡನರಿ ಕುಂತ ಕೂಡಿ ಆತನ ಉಂಡನರಿ ಮತ್ತೊಮ್ಮೆ ನಾಯಾಗಿ ಬಂದಾನರಿ
ಮತ್ತೊಮ್ಮೆ ನಾಯಗೆ ಬಂದನರೇ,
ಮತ್ತೊಮ್ಮೆ ನಾಯಾಗಿ ಬಂದಾನರಿ ನಾಮದೇವನ್ ಚಪಾತಿ ಎಲ್ಲ ತಿಂದಾನರಿ ನಾಮದೇವನ್ ಚಪಾತಿ ಎಲ್ಲ ಒಯ್ದಾನರಿ ಭಕ್ತಿಗೆ ಭಗವಂತ ಬನಶಂಕರಿ ಹರಿದೊಗಿಯೋ ನಮ್ಮ ಮಾಯದ
ಮಾಯದ ಪರಿ ಮಾಯದ ಪರಿ.
ಆ ಭಕ್ತಿಗೆ ಭಗವಂತ ಒಲತಾನರಿ ಮುಕ್ತಿಯ ಬಾಗಿಲ ತೆರೆದಾನರಿ.
ನನದವರ ಮನದೋಳು ಇರತಾನರೇ.
ಆ
ನೆನದವರ ಮನದೋಳು ಇರುತ್ತಾನರೇ. ಏ ನೆನದವರ ಮನದೋಳು ಇರುತ್ತಾನರೇ, ಮರ್ತನ ಮರಣಿಗೆ ಹಾಕಿ ತೊಳೆದಾನರೇ. ಭಕ್ತಿಗೆ ಭಗವಂತ ಒಲಿದಾನರೇ, ಮುಕ್ತಿಯ ಬಾಗಿಲ ತರದಾನರೇ. ಏ ಭಕ್ತಿಗೆ ಭಗವಂತ ಒಲಿದಾನರೇ, ಮುಕ್ತಿಯ ಬಾಗಿಲ ತೆರದಾನರೇ.
ರೂಪ ಬದಲ ಮಾಡಿ ಪಂಡರಿ ಕಾಶಿ ಪಟ್ಟಣ ಕೊರ ವಿಠಲರಿ. ರೂಪ ಬದಲ ಮಾಡಿ ಪಂಡರಿ ಕಾಶಿ ಪಟ್ಟಣ ಕೊರ ವಿಠಲರಿ. ಕಬೀರದ ಸಣ್ಣ ಮಗನಿಗೆ ಕೊಲಿಸನರಿ.
ಕಬೀರ್ ದಾಸನ ಮಗನಿ ಕುರುಷನರೇ,
ಕಬೀರದ ಸಣ್ಣ ಮಗನಿಗೆ ಕೊಲಿಸನರಿ. ಮರಳಿ ಖುಷಿನ ಎತ್ತಿ ಕೊಟ್ಟನರಿ. ಭಕ್ತಿಗೆ ಭಗವಂತ ಒಲತಾನರಿ, ಮುಕ್ತಿಯ ಬಾಗಿಲ ತೆರೆದ. ಭಕ್ತಿಗೆ ಭಗವಂತ ಒಲತಾನರಿ, ಮುಕ್ತಿಯ ಬಾಗಿಲ ತೆರೆದಾನರಿ.
ನೆನದವರ ಮನದವರ ಇರುತ್ತಾನರೇ. ಏ ನೆನದವರ ಮನದವರ ಇರುತ್ತಾನರೇ, ಮರತ ಮರಣಿಗೆ ಹಾಕಿ ತೊಳೆದಾನರೇ. ಏ ಭಕ್ತಿಗೆ ಭಗವಂತ ಒಲಿದಾನರೇ, ಮುಕ್ತಿಯ ಬಾಗಿಲ ತೆರೆದಾನರೇ. ಏ ಭಕ್ತಿಗೆ ಭಗವಂತ ಒಲಿದಾನರೇ, ಮುಕ್ತಿಯ ಬಾಗಿಲ ತೆರೆದಾನರೇ.
ಶರಣಬಾಯಿ ಭಕ್ತಿಗೆ ಶ್ರೀಹರಿ ಬೆಚ್ಚ ಬೆಳತನ ಜ್ವಾಳ ಬಿಸನರಿ.
ವಶಿಷ್ಠರು ವಿಶ್ವಾಮಿತ್ರ ವಾದಿಗೆ
ಏನ್ರಿಪ್ಪ ಏನು?
ರಾಜ ಸತ್ಯ ಹರಿಶ್ಚಂದ್ರ ಸಿಕ್ಕ.
ಹೌದ್.
ಸ್ವಪ್ನದಾಗ ಬೇಡಿರ್ತಕ್ಕಂಥದ್ದನ್ನ ಜಾಗೃತದೊಳಗ ಕೊಟ್ಟ ಹರಿಶ್ಚಂದ್ರ ರಾಜ ತನ್ನೆಲ್ಲ ಬಂಗಾರ ಮಹಲ ಅರಮಣಿ ಆಣಿ ಅಂಬಾರಿ ಮಡವಿ ಮಕ್ಕಳಿಗೆ ಮೊದಲು ಮಾರಿ ಸುಡಗಾಡ ಕಾಯ್ಲಿಕ್ಕೆ ಹೊಂಟ.
ಹೌದು. ಹೌದು ಹೌದು.
ಡೊಂಬಿ ಹೊಲಿಯನಲ್ಲಿ ಆಳಾಗಿ ದುಡಿಯಾಕ ಹತ್ತಿದ.
ಹಾ ಹಾ.
ಅಲ್ಲ ರೀ, ಸಾಕ್ಷಾತ್ ಇವರ ವಶಿಷ್ಠರು ವಿಶ್ವಾಮಿತ್ರರು ಈ ಶೃಂಗಿ ಕಶ್ಯಪ್ರು ದೇವರಕ್ಕಿಂತಲೂ ಹೆಚ್ಚಿನವ್ರು ಇವರು ಋಷಿ ಮುನಿಗಳಪ್ಪ ಅಂತಂದ್ರ.
ಹೌದು ಹೌದು.
ಇವನು ಒಳ್ಳೆಯ ಗುಣ ನೋಡಿ, ಇವನ ಒಳ್ಳೆಯ ನಡತೆಯನ್ನು ನೋಡಿ, ಸತ್ಯ ಮಾತುಗಾರ, ಸತ್ಯ ಏನಾದ್ರೂ ಇದ್ದ ಅದು ಹರಿಶ್ಚಂದ್ರ ರಾಜನಲ್ಲಿ ಮಾತ್ರ ಅಂತ ತಿಳ್ಕೊಂಡ ಉಳಿಸ್ಲಿಕ್ಕೆ ಅವರಿಗೆ ಬರ್ತಿತ್ತೋ ಅಥವಾ ಇಲ್ಲೋ ಗುಣ.
ನಡ್ತೇವೆ ನೋಡಿ. ಹೌದು ಹೌದು. ಬರ್ತಿತ್ರಲ್ಲ, ಬರ್ತಿತ್ತು.
ಡೊಂಬಿ ಹೊಲಿಯನಲ್ಲಿ ಆಳಾಗಿ ದುಡಿತಿರ್ಬೇಕಾರ ಮಡದಿ ಜೊತೆ ಇದ್ದಂತ ಮಗ ಲೋಹಿತ್ಗ ಹಾವು ಕಚ್ಚಿತು ಅಡವಿ ಒಳಗ, ಪ್ರಾಣ ಹೋತು.
ಹಾ ಹಾ ಹೌದ್. ಹಾ ಹಾ
ಮಗನ ಪ್ರಾಣ ಹೋದಾಗ ದುಃಖ ಮಾಡಿ ಘೋರವಾಗಿರತಕ್ಕಂತ ಕಣ್ಣೀರು ಹಾಕಿ ತಾಯಿ ಅಳತಾಳ.
ಹೌದು.
ಅವಾಗ ತಾರಾಮತಿಯ ದುಃಖನ್ನ ಹೆಂಗಪ್ಪ ಅಂದ್ರ ಸಪ್ತ ಸಮುದ್ರೊಳಗ ಕೂಡಿ ನೀರು ಎಟ್ಟ ಹರಿತಾಲ ಹಂಗ ಕಣ್ಣೀರು ಧಾರಾಕಾರ ಹರಿದ್ರು ಸುದಿಕ ಅವ್ರ ಗುಣಕ್ಕೆ ಯಾವ ದೇವರು ದೇವಾತಿಗಳು ಪ್ರಕಟ ಆಗಲಿಲ್ಲ,
ಹೆಂಗ್ರಿಪ್ಪ? ಹಾ ಹಾ ದಿನ್ರು ಬರ್ಲಿಲ್ಲ.
ಕೊನೆಗೆ ಮಗನಿಗೆ ಸ್ಮಶಾನಕ್ಕೆ ಹೋಗಿ ಇದಕ್ಕೆ ಶವ ಸಂಸ್ಕಾರ ಮಾಡ್ಬೇಕಂತ ತಿಳ್ಕೊಂಡು ಹೋಗ್ಬೇಕಾದ್ರೂ ಸಹ ಆ ಸ್ಮಶಾನದಾಗ ಹೋಗಿ ಸಂಸ್ಕಾರ ಮಾಡ್ಬೇಕಾದ್ರೂ ಒಂದು ನೇಮಿತ್ತು.
ಏನ್ರಿಪ್ಪ?
ಆ ಇಂತಿಷ್ಟತ್ತು ಹಿಡಿ ಅಕ್ಕಿ ಮತ್ತ ಸಂಸ್ಕಾರಕ್ಕ ಅಲ್ಲಿ ಹಣ ಕೊಟ್ರನ ಮಾಡ್ಬೇಕು, ಇಲ್ಲಂದ್ರೆ ಇಲ್ಲ.
ಹೌದ್. ಇದ್ದಿದ್ದಿಲ್ಲ.
ನೋಡ್ರಿ, 1, 2, 4 ಗಂಟೆಗಳ ಕಾಲ ಹೆಣ ಮುಂದಿಟ್ಕೊಂಡು ಅಳ್ತ ಕೂತ್ಲು.
ಹೌದು.
ಆಕಿ ಗುಣಕ್ಕೆ ಯಾರಾದ್ರೂ ಮೆಚ್ಚಿ ಏನಾರು ಕೊಡ್ಬೇಕಲ್ಲ, ಏನು ಕೊಡ್ಲಿಲ್ಲ.
ಕೊಡ್ಬೇಕ್ರಿಪ್ಪ, ಕೊಡ್ಬೇಕು.
ಅವಾಗ ತನ್ನ ಕೊರಳಾಗಿರ್ತಕ್ಕಂಥ ಒಂದೇ ಒಂದು ಮಂಗಲಮಣಿ ಸೂತ್ರ ಏನಿತ್ತು ಅವು ಅಡ ಇಟ್ಟ ಮಾರಿ ದುಡ್ಡು ತಂದ ಏನ್ ಮಾಡ್ತಾಳ, ಮಗನ ಸಂಸ್ಕಾರ ಮಾಡುವಂತ ಪರಿಸ್ಥಿತಿ ಬರ್ತದ.
ಹೌದ್. ತಂದು. ಹೌದೌದು.
ಇಲ್ಲಿ ದುಡ್ಡ ಮುಖ್ಯದ, ಬೇಕಾದಂತ ಬಂಗಾರ ಮಹಲ, ಆನೆ, ಅಂಬಾರಿ, ಸಿರಿ ಸಂಪತ್ತು ಇಂಥವ್ ಇದ್ದಾವದಾನ ನಾ ಕಾಡೇನಿ, ಈಗಲೇ ಅವನ ಕಷ್ಟಕ್ಕೆ ಆಗ್ಬೇಕನ್ನತಕ್ಕಂಥ ಪ್ರಸಂಗ ಅಥವಾ ಅವನ ಗುಣಕ್ಕೆ ಮೆಚ್ಚಬೇಕನ್ನತಕ್ಕಂಥದ್ದು ಬರ್ಲಿಲ್ಲ ಯಾರಿಗೂ.
ಹೌದೌದು, ದುಡ್ಡೇ ಮುಖ್ಯ ರೀಪ. ಹೌದ್.
ಅದು
ಬರ್ಲಿಲ್ರಿಪ್ಪ.
ಹೆಂಗನ ಯಾಕಲ್ಲ ನೀ ಅವ್ರು ಮಾತಾಡಾಗ ಇಲ್ಲಿ ಇರ್ಬೇಕಲ್ಲ, ಜೀಪಿಗೆ ಹೋಗ್ಬಾರ್ದ.
ಹಾ ಹಾ
ಇಲ್ಲ, ನಿಮಗೊಂದು ಅವ್ರಿಗೊಂದು ನ್ಯಾಯ ಬೇಡ. ನಾವ್ ಹೆಂಗ ನಿಮ್ಮಿಬ್ಬರಿಗೂ ಅಟ್ಟೆ.
ಹೌದ್.
ಅವ್ರ ಹೆಂಗ ಕೂತು ದೇವ್ರಂಗ ಕೇಳಾಕ್ತಾರ, ನೀನು ದೇವ್ರಂಗ ಕೂತು ಕೇಳ್ಬೇಕಲ್ಲ ಇಲ್ಲಿ.
ಇಲ್ಲೇ ಕುಂಡ್ರು ಮಲ್ಲಪ್ಪ, ನೀ ಎಲ್ಲಿ ಹೋಗ್ಬೇಡ.
ಆ ಎಲ್ಲಿಗೆ ಬತ್ತು? ಜನಬಾಯಿ ಭಕ್ತಿಗೆ ಶ್ರೀಹರಿ ಏ ಬೆತ್ತ ಬೆತ್ತನ ಜ್ವಾಳ ಬಿಸನರಿ ಸಕ್ಕುಬಾಯಿ ಅವತಾರ ತೊಟ್ಟನರಿ,
ಸೊಕುಬಾಯಿ ಅವತಾರ ತೊಟ್ಟಾನರಿ,
ಸಕ್ಕುಬಾಯಿ ಅವತಾರ ತೊಟ್ಟನರಿ, ಸಸಿಯಾಗಿ ಕಸ ಮುಸ್ರಿ ಮಾಡ್ಯಾನರಿ. ಭಕ್ತಿಗೆ ಭಗವಂತ ಒಲತಾನರಿ, ಮುಕ್ತಿಯ ಬಾಗಿಲ ತೆರೆದ.
ಬಾಗಿಲ ತೆರೆದಾನರೇ,
ಆ ಭಕ್ತಿಗೆ ಭಗವಂತ ಒಲತಾನರಿ, ಮುಕ್ತಿಯ
ಮುಕ್ತಿಯ ಬಾಗಿಲ.
ನೆನದವರ ಮನದವರ ಇರತಾನರೇ. ಆ ಏ ನೆನದವರ ಮನದೋಳು ಇರುತ್ತಾನರೇ, ಏ ನೆನದವರ ಮನದೋಳು ಇರುತ್ತಾನರೇ, ಮರುತನ ಮರವಿಗೆ ಹಾಕಿ ತುಳಿದಾನರೇ. ಏ ಭಕ್ತಿಗೆ ಭಗವಂತ ಹೊರತಾನರೇ, ಮುಕ್ತಿಯ ಬಾಗಿಲ ತೆರೆದಾನರೇ. ಏ ಭಕ್ತಿಗೆ ಭಗವಂತ ಹೊರತಾನರೇ, ಮುಕ್ತಿಯ ಬಾಗಿಲ ತೆರೆದಾನರೇ.
ದ್ವಾಪರ ಯುಗದಾಗ ಗೋಪಾಲರಿ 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 ಪಾಂಡವರಲ್ಲಿ ದುರ್ದ ದಾಸಗಿರಿ.
ಯಾಕ ಹಿಂಗ್ಯಾಕ ಸೂರದು?
ಪಾಂಡವರಲ್ಲಿ ಏ ದ್ವಾಪರ ಯುಗದಾಗ ಗೋಪಾಲರಿ, ಪಾಂಡವರಲ್ಲಿ ದುರ್ದಾಗಿರಿ. ಶ್ರೇಷ್ಠ ಪಂಚಲಿ ಮಾನ ಕೈದಾನರಿ,
ಶ್ರೇಷ್ಠ ಪಂಚನಿ ಮಲ ಕೈದಾನರೇ,
ಶ್ರೇಷ್ಠ ದ್ರೌಪದಿ ಮಾನ ಕೈದಾನರಿ, ಶ್ರೀಕೃಷ್ಣ ಶ್ರೀ ಹರಿ ಭಗವಾನರಿ.
ಆಹಾ, ಭಕ್ತಿಗೆ
ಭಗವಂತ ಬನಶಂಕರಿ
ಹರಿದೋಗಿಯೋ ನನ್ನ ಮಾಯದ ಆ ಭಕ್ತಿಗೆ
ಮಾಯದ ಭಕ್ತಿಗೆ ಭಗವಂತ ಬನಶಂಕರಿ
ಹರಿದೋಗಿಯೋ ನನ್ನ ಮಾಯದ ಪರಿ.
ನೆನದವರ ಮನದೋಳು ಇರುತ್ತಾನರೇ, ಏ ನೆನದವರ ಮನದೋಳು ಇರುತ್ತಾನರೇ, ಮರುತನ ಮರವಿಗೆ ಹಾಕಿ ತುಳಿದಾನರೇ. ಏ ಭಕ್ತಿಗೆ ಭಗವಂತ ಒಲಿದಾನರೇ, ಮುಕ್ತಿಯ ಬಾಗಿಲು ತೆರೆದಾನರೇ. ಏ ಭಕ್ತಿಗೆ ಭಗವಂತ ಒಲಿದಾನರೇ, ಮುಕ್ತಿಯ ಬಾಗಿಲು ತೆರೆದಾನರೇ.
ಹರಿಯೋಳು ಕುಂಬಾರ ಸುಂದರರಿ, ತಂದಿ ಮಾದಣ್ಣ ನೋಡೋ ಐಶ್ವರಿ. ಏ ಧರಿಯೋಳು ಮೆಕ್ಕಳಿ, ಏ ಧರಿಯೋಳು ಮೆಕ್ಕಳಿ ಸುಂದರರಿ, ತಂದಿ ಬೀರಣ್ಣ ನೋಡೋ ಐಶ್ವರಿ. ಗುರುವ ಮದಗೊಂಡ ಕೌಡ ಬರದಾರರಿ,
ಗುರುವ ಮನದ ಗುಣ ಬರದಾರರೇ,
ಮದಗೊಂಡ ಕವನಿಂಗ ಬರದಾನರಿ, ತಂದೆಯ ಮೊಗ ಚಿತ್ತನ ವರವಂದರಿ.
ಭಗವಂತ ಒಲಿತಾನರೇ, ಮುಕ್ತಿಯ ಬಾಗಿಲ
ತೆರದಾನರೇ ತೆರದಾನರೇ ತೆರದಾನರೇ.
ತೆರದಾನ ನಮ್ಮ ಭಕ್ತಿಗೆ ಭಗವಂತ ಒಲಿತಾನರೇ, ಮುಕ್ತಿಯ ಬಾಗಿಲ ತೆರದಾನರೇ.
ನೆನೆದವರ ಮನದವರು ಇರುತ್ತಾನರೇ. ಏ ನೆನೆದವರ ಮನದವರು ಇರುತ್ತಾನರೇ, ಮರುತಾನ ಮರವಿಗೆ ಹಾಕಿ ತೊಳೆದಾನರೇ. ಏ ಭಕ್ತಿಗೆ ಭಗವಂತ ಒಲಿತಾನರೇ, ಮುಕ್ತಿಯ ಬಾಗಿಲ ತೆರೆದಾನರೇ. ಏ ಭಕ್ತಿಗೆ ಭಗವಂತ ಒಲಿತಾನರೇ, ಮುಕ್ತಿಯ ಬಾಗಿಲ ತೆರೆದಾನರೇ.
ನೆನದವರ ಮನದೋಳು ಇರುತ್ತಾನರಿ, ನೆನದವರ ಮನದೋಳು ಇರುತ್ತಾನರಿ, ಮರ್ತನ ಮರುವಿಗೆ ಹಾಕಿ ತುಳದಾನರಿ. ಭಕ್ತಿಗೆ ಭಗವಂತ ಒಲತಾನರಿ, ಮುಕ್ತಿಯ ಬಾಗಿಲ ತೆರದಾನರಿ. ಏ ಭಕ್ತಿಗೆ ಭಗವಂತ ಒಲಿತಾನರಿ, ಮುಕ್ತಿಯ ಬಾಗಿಲ ತೆರದಾನರಿ.
ನೆನೆದವರ ಮನದವರು ಇರುತ್ತಾನರೇ. ಆ ಏ ನೆನೆದವರ ಮನದವರು ಇರುತ್ತಾನರೇ, ಮರುತಾನ ಮರವಿಗೆ ಹಾಕಿ ತೊಳೆದಾನರೇ. ಏ ಭಕ್ತಿಗೆ ಭಗವಂತ ಒಲಿತಾನರೇ, ಮುಕ್ತಿಯ ಬಾಗಿಲ ತೆರೆದಾನರೇ. ಏ ಭಕ್ತಿಗೆ ಭಗವಂತ ಒಲಿತಾನರೇ, ಮುಕ್ತಿಯ ಬಾಗಿಲ ತೆರೆದಾನರೇ.
ಹೌದು ಸಿದ್ಧ ಬೆಳೆಯನಿ ಬಾರ,
ಹೌದು.
ಗೌಡಿಗೆ ಸಂಬಂಧ ತಕರಾರ.